ಎಲ್ಲರಿಗೂ ನಮಸ್ಕಾರ. Shilpa ph YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಶೇಷ ತರಗತಿ ಏನಂತಂದ್ರೆ ಕರ್ನಾಟಕದ ಐತಿಹಾಸಿಕ ಹಿನ್ನೆಲೆ. ಇದು ಮೊದಲನೇ ವಿಡಿಯೋವನ್ನು ಕೂಡ ಅಪ್ಲೋಡ್ ಆಗಿತ್ತು, ಅದು ಇನ್ನೂವರೆಗೂ ಯಾರು ನೋಡಿಲ್ಲಲ್ಲ ಹೋಗಿ ನೋಡ್ಕೋಬೋದು. ಇದು ಅದ್ರ ಮುಂದಿನ ಭಾಗ. ಈಗ ಕರ್ನಾಟಕದ ಭೌಗೋಳಿಕ ಸ್ಥಾನಮಾನ ಏನು? ಕರ್ನಾಟಕವು 11 ಡಿಗ್ರಿ 31 ಉತ್ತರ ಅಕ್ಷಾಂಶದಿಂದ 18 ಡಿಗ್ರಿ 45 ಉತ್ತರ ಅಕ್ಷಾಂಶದವರೆಗೆ ಮತ್ತು 74 ಡಿಗ್ರಿ 12 ಪೂರ್ವ ರೇಖಾಂಶದಿಂದ 78 ಡಿಗ್ರಿ 40 ಪೂರ್ವ ರೇಖಾಂಶದವರೆಗೆ ಕರ್ನಾಟಕವು ವಿಸ್ತರಿಸಿದೆ ಅಂಥೇಳಿ ನೋಡ್ಕೋಬೋದು. ಕರ್ನಾಟಕವು ಭಾರತದ ದಕ್ಷಿಣ ಭಾಗದಲ್ಲಿದ್ದು ಒಂದು ಪರ್ಯಾಯ ದ್ವೀಪ ಆಗೈತಿ ಅಂಥೇಳಿ ನಾವು ನೋಡ್ಬೋದು. ಪಶ್ಚಿಮದ ಮಧ್ಯಭಾಗದಲ್ಲಿ ಕೂಡ ಕಂಡುಬರುತ್ತಾ ಅಂತೇಳಿ ಹೇಳ್ತೀವಿ. ಇದು ಕರ್ನಾಟಕವು ದಕ್ಷಿಣದ ಭಾಗದಲ್ಲಿದ್ದು ಒಂದು ಪರ್ಯಾಯ ದ್ವೀಪ ಆಗೈತಿ ಅಂಥೇಳಿ ನೋಡ್ಕೋಬೋದು. ದ್ವೀಪ ಅಂದರೆ ಎದಕ್ಕಂತೀವಿ ಅಂತಂದ್ರೆ ನೀರಿರಬೇಕು ಸುತ್ತಮುತ್ತ ನಾವು ದ್ವೀಪ ಅಂತ ಕರೀ. ಅದಕ್ಕಷ್ಟ ನೆಲ ಇದ್ರೆ ಅದಕ್ಕೆ ದ್ವೀಪ ಅಂತ ಅದಕ್ಕೆ ಪರ್ಯಾಯ ದ್ವೀಪ ಅಂದ್ರೆ ನಮಗೆ ಪಶ್ಚಿಮದಕ್ಕೆ ಅರಬ್ಬಿ ಸಮುದ್ರ ಹತ್ತೈತೆ, ಅದಕ್ಕೆ ಇದನ್ನೊಂದು ಪರ್ಯಾಯ ದ್ವೀಪ ಅಂಥೇಳಿ ಕರಿತೀವಿ. ಹಾಗಾದ್ರೆ ಕರ್ನಾಟಕದ ವಿಸ್ತೀರ್ಣ ಎಷ್ಟೈತಿ? ಉತ್ತರದಿಂದ ದಕ್ಷಿಣಕ್ಕೆ ಇರೋ ದೂರ 750 ಕಿಲೋಮೀಟರ. ಹಾಗ ಪಶ್ಚಿಮದಿಂದ ಪೂರ್ವಕ್ಕೆ 400 ಕಿಲೋಮೀಟರ್ ಅನ್ನು ಹೊಂದೈತಿ. ಹಾಗಾದ್ರೆ ಕರ್ನಾಟಕದ ಒಟ್ಟು ವಿಸ್ತೀರ್ಣ ಎಷ್ಟೈತಿ ಅಂತಂದ್ರೆ 1,91,791 ಚದರ್ ಕಿಲೋಮೀಟರ್ ಕರ್ನಾಟಕವು ವಿಸ್ತೀರ್ಣವನ್ನು ಹೊಂದೈತಿ. ಹಾಗಾದ್ರೆ ಕರ್ನಾಟಕದ ತುತ್ತ ತುದಿಗಳು ಅಂದ್ರೆ ನಾಲ್ಕು. ಪೂರ್ವಕ್ಕೆ ಯಾವುದು ಬಾರ್ಡ್ರ್ ಐತಿ, ದಕ್ಷಿಣಕ್ಕೆ, ಪೂರ್ವಕ್ಕೆ, ಪಶ್ಚಿಮಕ್ಕೆ ಯಾವ ಬಾರ್ಡ್ರನ್ನು ಹೊಂದೈತಿ. ಕರ್ನಾಟಕದ ಉತ್ತರ ದಿಕ್ಕಿಗೆ ಬೀದರ್ ಜಿಲ್ಲೆ ಔರಾದ್ ತಾಲೂಕಿನ ಮುಖೇಡ್ ಕೊನೆಯ ಊರಾಗೈತಿ. ದಕ್ಷಿಣಕ್ಕೆ ಚಾಮರಾಜನಗರ ಮೋಯರಾ ನದಿ ಕೊನೆಯದಾಗೈತಿ. ಹಾಗೆ ಪೂರ್ವಕ್ಕೆ ಕೋಲಾರ ಜಿಲ್ಲೆಯ ಮುಳಬಾಗಿಲು ಕೊನೆಯದಾಗೈತಿ. ಹಾಗೆ ಪಶ್ಚಿಮಕ್ಕೆ ದಕ್ಷಿಣ ಕನ್ನಡ ಜಿಲ್ಲೆಯ ಕಾರವಾರ ಕೊನೆಯ ಬಾರ್ಡ್ರ್ ಆಗೈತಿ. ಇವು ನಾಲ್ಕು ದಿಕ್ಕಿಗಿರುವಂಥ ತುತ್ತ ತುದಿಗಳು. ಹಾಗಾದ್ರೆ ಕರ್ನಾಟಕವು ಭಾರತದ ಆರನೇ ದೊಡ್ಡ ರಾಜ್ಯವಾಗಿದೆ. ದೇಶದ ಒಟ್ಟಾರೆ ವಿಸ್ತೀರ್ಣದಲ್ಲಿ ಕರ್ನಾಟಕದ ಪಾಲು 5.83% ಅಥವಾ 5.85% ಅಂತೇಳಿ ಕರ್ನಾಟಕದ ಪಾಲನ್ನು ಹೊಂದೈತಿ ಅಂತ. ಇದು ಅದ ಕರ್ನಾಟಕದ ವಿಸ್ತೀರ್ಣದಲ್ಲಿ ಆರನೆಯ ದೊಡ್ಡ ರಾಜ್ಯ ಆಗೈತಿ ಅಂತೇಳಿ ನಾವು ತಿಳ್ಕೊಬೋದು. ಪ್ರಸ್ತುತ ಕರ್ನಾಟಕದಲ್ಲಿ 31 ಜಿಲ್ಲೆಗಳದಾವ. ಕರ್ನಾಟಕದಲ್ಲಿ 10+1 ಮಹಾನಗರ ಪಾಲಿಕೆಗಳದಾವ.
10 ನಗರ ಪಾಲಿಕೆಗಳು, ಒಂದು ಮಹಾನಗರ ಪಾಲಿಕೆ. ಅವು ಯಾವ ಅಂತಂದ್ರೆ, ಒಂದನೇದು ಬೆಂಗಳೂರು ಮಹಾನಗರ ಪಾಲಿಕೆ, ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ, ಮೈಸೂರು, ಮಂಗಳೂರು, ಬೆಳಗಾವಿ, ಕಲಬುರಗಿ, ಬಳ್ಳಾರಿ, ತುಮಕೂರು, ಶಿವಮೊಗ್ಗ, ದಾವಣಗೆರೆ, ವಿಜಯಪುರ. ಇವು ಕೂಡ 10 ನಗರ ಪಾಲಿಕೆಗಳು, ಒಂದು ಮಹಾನಗರ ಪಾಲಿಕೆಗಳನ್ನು ನಾವು ನೋಡ್ಬೋದು. ಹಾಗಾದ್ರೆ ಕರ್ನಾಟಕದಲ್ಲಿ ಅಷ್ಟು ತಾಲೂಕುಗಳು ಎಷ್ಟದಾವ? ತಾಲೂಕು ಪಂಚಾಯಿತಿಗಳು 239 ತಾಲೂಕು ಪಂಚಾಯಿತಿಗಳು, ಗ್ರಾಮ ಪಂಚಾಯತಿ 5954 ಗ್ರಾಮ ಪಂಚಾಯಿತಿಗಳನ್ನು ನೋಡ್ತೀವಿ. ಸಾರಿ, ಅದು ಪಟ್ಟು ಆಗೈತಿ. ಪಟ್ಟಣ ಪಂಚಾಯಿತಿಗಳು 97 ಪಟ್ಟಣ ಪಂಚಾಯಿತಿಗಳನ್ನು ನೋಡ್ತೀವಿ. ಒಟ್ಟು ಗ್ರಾಮ ಪಂಚಾಯಿತಿಗಳು 29,340 ಗ್ರಾಮ ಪಂಚಾಯಿತಿಗಳನ್ನು ನಾವು ಗ್ರಾಮಗಳನ್ನು ನಾವು ನೋಡ್ತೀವಿ. ಹಾಗಾದ್ರೆ ವಿಸ್ತೀರ್ಣದಲ್ಲಿ ಅತಿ ದೊಡ್ಡ ಜಿಲ್ಲೆಗಳು ಯಾವುದು? ಕರ್ನಾಟಕದಲ್ಲಿ ಅತಿ ಹೆಚ್ಚು ದೊಡ್ಡ ವಿಸ್ತೀರ್ಣ ಹೊಂದಿರುವಂಥ ಜಿಲ್ಲೆಗಳು ಮೊದಲನೇದು ಯಾವುದು, ಫಸ್ಟ್ ಯಾವ್ದು ಬರ್ತದೆ? ಬೆಳಗಾವಿ, ಎರಡನೇದು ಕಲಬುರಗಿ, ಮೂರನೇದು ತುಮಕೂರು, ನಾಲ್ಕನೇದು ವಿಜಯಪುರ. ಇನ್ನು ಕಡಿಮೆ ವಿಸ್ತೀರ್ಣ ಹೊಂದಿರುವಂಥ ಜಿಲ್ಲೆಗಳು ಯಾವುದಂತಂದ್ರೆ ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ, ರಾಮನಗರ, ಕೋಲಾರ. ಇವು ಕಡಿಮೆ ವಿಸ್ತೀರ್ಣ ಹೊಂದಿರುವಂಥ ಜಿಲ್ಲೆಗಳಾಗಿದ್ದಾವೆ. ಹಾಗಾದರೆ ಇನ್ನು ಕರ್ನಾಟಕದ ಆಡಳಿತ ಮಾಡೋಕೆ 4 ಭಾಗಗಳನ್ನಾಗಿ ಮಾಡ್ಕೊಂಡಾರ. ಒಂದನೇದು ಬೆಂಗಳೂರು, ಮೈಸೂರು, ಬೆಳಗಾವಿ, ಕಲಬುರಗಿ. ಇವು 4 ಆಡಳಿತ ವಿಭಾಗಗಳನ್ನ ಮಾಡಿಕೊಂಡು ಆಡಳಿತವನ್ನು ಮಾಡ್ತಾರೆ. ಇನ್ನು 2011ರ ಜನಗಣತಿ ಪ್ರಕಾರ ಕರ್ನಾಟಕದ ಜನಸಂಖ್ಯೆ ಎಷ್ಟೈತೆ ಅಂತಂದ್ರೆ 6 ಕೋಟಿ ಅಂದ್ರೆ 6.11 ಕೋಟಿ ಜನಸಂಖ್ಯೆಯನ್ನು ಹೊಂದೈತಿ. ಜನಸಂಖ್ಯೆಯಲ್ಲಿ ಕರ್ನಾಟಕವು ಭಾರತದಲ್ಲಿ 8ನೇ ದೊಡ್ಡ ರಾಜ್ಯ ಆಗೈತಿ. ಅಂದ್ರೆ ಅಷ್ಟು ರಾಜ್ಯಗಳಲ್ಲಿ 8ನೇ ದೊಡ್ಡ ರಾಜ್ಯ ಆಗೈತಿ ಕರ್ನಾಟಕ ಜನಸಂಖ್ಯೆ ಒಳಗೆ. ಅತಿ ಹೆಚ್ಚಿನ ಜನಸಂಖ್ಯೆ ಹೊಂದಿರುವಂಥ ಜಿಲ್ಲೆಗಳೇ ಫಸ್ಟ್ ಯಾವುದಂತಂದ್ರೆ ಬೆಂಗಳೂರು ನಗರ, ಆಮೇಲೆ ಬೆಳಗಾವಿ, ಆಮೇಲೆ ಮೈಸೂರು. ಇನ್ನು ಕಡಿಮೆ ಜನಸಂಖ್ಯೆ ಹೊಂದಿರುವಂಥ ಜಿಲ್ಲೆಗಳು ಯಾವುದಂತಂದ್ರೆ ಕೊಡಗು, ಬೆಂಗಳೂರು ಗ್ರಾಮಾಂತರ, ರಾಮನಗರ. ಇವರು ಕಡಿಮೆ ಜನಸಂಖ್ಯೆ ಹೊಂದಿರುವಂಥ ಜಿಲ್ಲೆಗಳಾಗಿದ್ದಾವೆ. ಹಾಗಾದ್ರೆ ಮುಂದೆ ಕರ್ನಾಟಕದ ಜನಸಾಂದ್ರತೆ ಪ್ರತಿ ಚದರ ಕಿಲೋಮೀಟರ್ಗೆ 319 ಕರ್ನಾಟಕದ ಜನಸಾಂದ್ರತೆಯನ್ನು ಹೊಂದೈತೆ. ಆದರೆ ಅತಿ ಹೆಚ್ಚು ಜನಸಾಂದ್ರತೆ ಹೊಂದಿರುವಂಥ ಜಿಲ್ಲೆಗಳು ಯಾವುದಂತಂದ್ರೆ ಬೆಂಗಳೂರು, ಮೈಸೂರು. ಇನ್ನು ಕಡಿಮೆ ಜನಸಾಂದ್ರತೆ ಹೊಂದಿರುವಂಥ ಜಿಲ್ಲೆಗಳು ಯಾವಂತಂದ್ರೆ ಕೊಡಗು, ಉತ್ತರ ಕನ್ನಡ, ಚಿಕ್ಕಮಗಳೂರು. ಇವು ಕಡಿಮೆ ಜನಸಂಖ್ಯೆ ಹೊಂದಿರುವಂಥ ಜಿಲ್ಲೆಗಳು ಆಗಿದ್ದಾವೆ. ಹಾಗಾದರೆ ಇನ್ನು ಅತಿ ಹೆಚ್ಚು ಲಿಂಗಾನುಪಾತ ಹೊಂದಿರುವಂಥ ಜಿಲ್ಲೆಗಳು ಉಡುಪಿ, ಕೊಡಗು, ಉತ್ತರ ಕನ್ನಡ, ಅತಿ ಕಡಿಮೆ ಲಿಂಗಾನುಪಾತ ಹೊಂದಿರುವಂಥ ಜಿಲ್ಲೆಗಳು ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ, ಹಾವೇರಿ ಇವು ಕಡಿಮೆ. ಉಡುಪಿ, ಕೊಡಗು, ದಕ್ಷಿಣ ಕನ್ನಡ ಅತಿ ಹೆಚ್ಚು ಲಿಂಗಾನುಪಾತ ಹೊಂದಿರುವಂಥ ಜಿಲ್ಲೆಗಳಾಗಿದ್ದಾವೆ. ಇನ್ನು ಒಟ್ಟು ಕರ್ನಾಟಕದ ಸಾಕ್ಷರತೆ ಎಷ್ಟೈತಿ ಅಂತಂದರೆ ಇದು 2011ರ ಜನಗಣತಿ ಪ್ರಕಾರ 75.36% ಅಂತೇಳಿ ಹೇಳ್ತೀವಿ. ಹಾಗಾದ್ರೆ ಅತಿ ಹೆಚ್ಚು ಸಾಕ್ಷರತೆ ಹೊಂದಿರುವಂಥ ಜಿಲ್ಲೆಗಳು ಯಾವುದು? ಒಂದನೇದು ದಕ್ಷಿಣ ಕನ್ನಡ, ಎರಡನೇದು ಬೆಂಗಳೂರು ನಗರ, ಮೂರನೇದು ಉಡುಪಿ ಅತಿ ಹೆಚ್ಚು ಸಾಕ್ಷರತೆ ಹೊಂದಿರುವಂಥ ಜಿಲ್ಲೆಗಳಾಗಿದ್ದಾವೆ. ಇನ್ನು ಕಡಿಮೆ ಸಾಕ್ಷರತೆ ಹೊಂದಿರುವಂಥ ಜಿಲ್ಲೆಗಳು ಯಾವುದಂತಂದ್ರೆ ಯಾದಗಿರಿ, ರಾಯಚೂರು, ಚಾಮರಾಜನಗರ ಇವು ಕಡಿಮೆ ಸಾಕ್ಷರತೆ ಹೊಂದಿರುವಂಥ ಜಿಲ್ಲೆಗಳಾಗಿದ್ದಾವೆ. 2011ರ ಜನಗಣತಿ ಪ್ರಕಾರ ಕರ್ನಾಟಕದ ಗ್ರಾಮೀಣ ಸಾಕ್ಷರತೆ ಪ್ರಮಾಣ ಎಷ್ಟೈತೆ ಅಂತಂದ್ರೆ 68.86% ಐತಿ. ಹಾಗಾದ್ರೆ 2011ರ ಜನಗಣತಿ ಪ್ರಕಾರ ಪುರುಷರ ಸಾಕ್ಷರತೆ ಪ್ರಮಾಣ ಎಷ್ಟೈತೆ ಅಂತಂದ್ರೆ 82.47% ಐತಿ. ಹಾಗಾದ್ರೆ ಒಟ್ಟಾರೆಯಾಗಿ ಇವು ಜನಸಂಖ್ಯೆ ಎಷ್ಟು, ಸಾಕ್ಷರತೆ ಪ್ರಮಾಣ ಮತ್ತು ಜನಸಾಂದ್ರತೆ ಬಗ್ಗೆ ನಾವು ಇವತ್ತು ನೋಡಿದ್ವಿ. ಹಾಗಾದ್ರೆ ಭಾರತದ ಒಟ್ಟು ವಿಸ್ತೀರ್ಣದಲ್ಲಿ ಕರ್ನಾಟಕದ ಪಾಲು ಎಷ್ಟೈತೆ ಅಂದ್ರೆ 6% ಐತಿ ಅಂಥೇಳಿ ನಾವು ನೋಡ್ಕೋಬೋದು. ಸೊ ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ Shilpa ph YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ರಿ. ಹಾಗೆ ಬೆಲ್ ಐಕನ್ ಕ್ಲಿಕ್ ಮಾಡಿ ಮುಂದಿನ ವಿಡಿಯೋ ಆಗಿ ಬೆಲ್ ಐಕನ್ ಕ್ಲಿಕ್ ಮಾಡಿಕೊಡ್ರಿ ಅಂತ ಹೇಳ್ತಾ ಇಲ್ಲಿವರೆಗೆ ಈ ವಿಡಿಯೋನ ಕೇಳಿದಂಥ ಪ್ರತಿಯೊಬ್ಬರಿಗೂ ಧನ್ಯವಾದಗಳು.